ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗಾಗಲೇ ಸೂರ್ಯ, ಚಂದ್ರ, ಕುಜ, ಬುಧ, ರಾಹು, ಹಾಗೆ ಗುರು, ಶುಕ್ರ, ಶನಿ, ಗುರು ಶುಕ್ರ ಇವರೆಲ್ಲ ತಿಳಿಸಿದ್ದೇನೆ. ನೋಡಿ, ಸೂರ್ಯ ಮತ್ತು ಚಂದ್ರ, ಕುಜನ ಪಾತ್ರ, ಹಾಗೆ ಬರ್ತಕ್ಕಂಥ ಬುಧನ ಪಾತ್ರ, ಗುರು ಮತ್ತು ಶುಕ್ರ ಇವರೆಲ್ಲರ ಪಾತ್ರ, ಹಾಗೆ ಹೇಗೆ ಜಾತಕದಲ್ಲಿ ಇವರ ಗ್ರಹಗಳ ಕುಪ್ರಪ್ರಗತಿ ಅಂದರೆ ಸಮಸ್ಯೆಯನ್ನು, ದೋಷವಿದ್ದಾಗ ಹೇಗೆ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳೋದು ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದೇನೆ. ಮುಖ್ಯವಾಗಿ ಶನಿ, ರಾಹು, ಕೇತು ಜಾತಕದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಕ್ರೂರ ಗ್ರಹಗಳು ಕೂಡ ಅಂತ ಕರಿತೀವಿ. ಈ ಶನಿ ರಾಹು ಕೇತುಗಳ ಉಪಟಳವನ್ನು ತಪ್ಪಿಸ್ಕೋಬೇಕು. ಸರ್ಪದೋಷ, ಸಾಡೆ ಸಾತಿ, ಎಕ್ಸೆಟ್ರಾ ಎಕ್ಸೆಟ್ರಾ ನಾವೇನು ಕರಿತೀವೋ, ಶನಿ ನಮಗೆ ಮ್ಯಾಕ್ಸಿಮಮ್ ಜಾತಕದಲ್ಲಿ ಆಯುಷ್ಯಕಾರಕ, ಕಷ್ಟವನ್ನು ಕೊಡ್ತಕ್ಕಂಥದ್ದು ಶನಿ, ಹಾಗೆ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಶನಿ, ಬೇಕಾದಷ್ಟು ಐಶ್ವರ್ಯವನ್ನು ಕೊಡ್ತಕ್ಕಂಥದ್ದು ಶನಿಯ ಪರಮಾತ್ಮ. ಹಾಗೆ ರಾಹುನೂ ಅಷ್ಟೇ, ಅಷ್ಟೈಶ್ವರ್ಯ ಪ್ರಾಪ್ತಿ, ರಾಹು ಸರ್ಪದೋಷ, ಈಗೇನೇನೋ ನಾವು ಸಿಕ್ಕಾಪಟ್ಟೆ ಶಾಂತಿಯನ್ನು ಸರ್ಪಕ್ಕೆ ಮಾಡ್ತಾ ಇದ್ದೇವೆ. ಆ ಸರ್ಪದೋಷದಂತಹ ರಾಹುವಿನ ಉಪಟಳ, ಹಾಗೆ ರಾಹುವನ್ನು ಅಭಿವೃದ್ಧಿ ಹೇಗೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ, ಕೇತು ಸಮಸ್ಯೆ ಇದೆ, ಮಾಟಾಮಂತ್ರ, ದುಸ್ವಪ್ನ, ನಾನಾ ರೀತಿಯಾದಂಥ ಸಮಸ್ಯೆಗಳಿದೆ ಅಂತಕ್ಕಂಥವರು ಸಹಿತವಾಗಿ ಕೇತುವನ್ನು ಹೇಗೆ ಪಾಸಿಟಿವ್ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ತಿಳುತ್ತೇನೆ. ಶನಿ, ರಾಹು, ಕೇತು ಇದಕ್ಕೆ ಪರಿಹಾರವಾದರೆ ಏನು? ಜಾತಕದಲ್ಲಿ ಶನಿ ಸಮಸ್ಯೆ ಇದೆ, ಅಷ್ಟಮ ಸ್ಥಾನ ಶನಿ ಇದ್ದಾನೆ, ದ್ವಾದಶ ಭಾವದಲ್ಲಿ ಶನಿ ಇದ್ದಾನೆ, ಶನಿ ಲಗ್ನದಲ್ಲಿದ್ದಾನೆ, ಬಾಧಕಾಧಿಪತಿಯಾಗಿದ್ದಾನೆ ಗುರುಗಳೇ ಅಂತಕ್ಕಂಥವ್ರು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಅದೇ ರಾಹುಕೇತುಗಳು ಆದರೂ ಕೂಡ ರಾಹು ಅಷ್ಟಮ ಸ್ಥಾನ, ದ್ವಾದಶ ಭಾವ, ಪಂಚಮ ಸ್ಥಾನದಲ್ಲಿ ರಾಹು ನಾನಾ ರೀತಿಯಾದಂಥ ವ್ಯಾಧಿಗಳನ್ನು ಕೊಡ್ತಾ ಇದೆ ರಾಹುನ ಸಮಸ್ಯೆಯಿಂದ ಅಂತಕ್ಕಂಥವ್ರು, ಶತ್ರು ಬಾಧೆ, ಅನೇಕ ಕಿರಿಕಿರಿ ಇದೆ ಅಂತಕ್ಕಂಥವ್ರು ಆಗಿರ್ಬೋದು. ಹಾಗೂ ಕೇತುವಿನ ಉಪಟಳ ನನಗೆ ಹೇಳಿದೆ, ಸಮಸ್ಯೆಗಳು ಭಾಳ ಇದೆ ಗುರುಗಳೇ ಅಂತಕ್ಕಂಥವ್ರು. ಈ ಮೂರಕ್ಕೆ ಒಂದೇ ಪರಿಹಾರವನ್ನು ನಾನು ಕೊಡ್ತಾ ಇದ್ದೇನೆ. ಈ ಮೂರಲ್ಲೂ ಕೂಡ ಯಾವ್ಯಾವ ಗ್ರಹಗಳ ಸಮಸ್ಯೆ ಇದೆ ಅದಕ್ಕೆ ಪರಿಹಾರಾರ್ಥವಾಗಿ ನಿಮಗೆ ತಿಳಿಸ್ತೇನೆ. ಖಂಡಿತವಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ಶನಿ ಕೆಟ್ಟವನಾಗಿದ್ದಾನೆ, ಸಮಸ್ಯೆ ಇದೆ, ಸುಲಭ ಪರಿಹಾರವೇನು? ಅತ್ಯಂತ ಸುಲಭ ಪರಿಹಾರ, ಅಂಗವಿಕಲರಿಗೆ, ಅಂಗವಿಕಲರು ಅಥವಾ ಕಾರ್ಮಿಕರಿಗೆ, ಮೊದಲನೇದಾಗಿ ಅಂಗವಿಕಲರು ಅಥವಾ ಕಾರ್ಮಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶನಿವಾರಗಳಂದು. ಇದು ವೆರಿ ಗುಡ್ ರೆಮಿಡೀಸ್.
ಕಷ್ಟಗಳು ದೂರ ಆಗಬೇಕು ಅಂದರೆ ಈ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಕಪ್ಪು ವರ್ಣದ ಹಸುವಿಗೆ, ನೀವೇನಾದರೂ ರೈತಾಪಿ ವರ್ಗದಾಗಿದ್ದರೆ, ಹಸುಗಳು ಇದ್ದರೆ ಕಪ್ಪು ವರ್ಣದ ಹಸುಗೆ ಪ್ರತಿನಿತ್ಯ ರೊಟ್ಟಿಯನ್ನು ತಿನ್ನಿಸ್ಬೇಕು. ಅದಕ್ಕೆ ಪ್ರತಿನಿತ್ಯ ರೊಟ್ಟಿಯನ್ನು ತಿಂದು ಶನಿ ಬಾಧೆಯನ್ನು ಕೊಡ್ತಾ ಇದ್ದಾನೆ, ಶನಿ ದಶನೇ ನಡೀತಾ ಇದೆ ಅಂತಕ್ಕಂಥವ್ರಿಗೆ ಬಾಧಿತವಾಗಿರ್ತಕ್ಕಂಥ ಶನಿ ಇದ್ದಾನೆ ಅಂದಾಗ ಪ್ರತಿನಿತ್ಯ ಕಪ್ಪು ವರ್ಣದ ಹಸುಗೆ ಅಂದರೆ ರೊಟ್ಟಿಯನ್ನು ತಿನ್ನಿಸಿ ನೀವು ಪ್ರಾರ್ಥನೆ ಕೊಡಬೇಕು. ಪರಮಾತ್ಮ ನಿನ್ನಿಂದ ಏನೇ ಆದಂಥ ಸಮಸ್ಯೆಗಳು ಬರಬಾರ್ದು ಅಂತಕ್ಕಂಥದ್ದನ್ನು ಶನಿ ಪರಮಾತ್ಮನ ಧ್ಯಾನವನ್ನು ಮಾಡಿಕೊಳ್ಳಿ. ನಿಜವಾಗ್ಲೂ ಬಹಳಷ್ಟು ಪ್ರಮುಖವಾಗಿ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಗ್ತಕ್ಕಂಥದ್ದಿರ್ತದೆ. ಹಾಗೆ ಶನಿವಾರದಂದು ಬೆಲ್ಲ, ಹಾಗೆ ಕರಿ ಎಳ್ಳು, ಜೊತೆಗೆ ಹುದ್ದು, ಕಪ್ಪು ವಸ್ತ್ರ ಇವೆಲ್ಲವನ್ನ ನೀವು ಯಾವುದಾದ್ರೂ ದಾನ ಕೊಡ್ತಕ್ಕಂಥ, ಅಂದರೆ ಆ ವೃದ್ಧಾಶ್ರಮ, ಅಂಗವಿಕಲಾಶ್ರಮ ಈ ಥರದ ಆಶ್ರಮಗಳಿಗಾದರೂ ಕೊಡ್ಬೋದು. ಯಾರಾದರೂ ಅದನ್ನು ದಾನ ತಗೊಳ್ತಕ್ಕಂಥವ್ರಿಗಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಶನಿವಾರಗಳಂದು ಬೆಲ್ಲ, ಉಪ್ಪು, ಹಾಗೆ ಕರಿ ಎಳ್ಳು, ಕರಿ ವಸ್ತ್ರದಲ್ಲಿ ಕೊಡಬೇಕಾಗುತ್ತೆ ಉದ್ದಿನ ಕಾಳು. ನೋಡಿ, ಪ್ರತ್ಯೇಕ ಶನಿವಾರ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳೊಂದು. ಪ್ರತ್ಯೇಕವಾಗಿರ್ತಕ್ಕಂಥ ಶನಿವಾರ ಸೂರ್ಯದ ಉದಯಕ್ಕಿಂತ ಮೊದಲು, ಸೂರ್ಯ ಉದಯಕ್ಕಿಂತ ಮೊದಲು ಅರಳಿ ವೃಕ್ಷದ ಕೆಳಗೆ ನೀವು ಮಾಡ್ತಕ್ಕಂಥ ಕೆಲಸ ಸೂರ್ಯ ಉದಯಕ್ಕಿಂತ ಮೊದಲು ಮಾಡಬೇಕಾಗ್ತದೆ. ಸೂರ್ಯ ಉದಯಕ್ಕಿಂತ ಮುಂಚೆ ಇನ್ನೇನು ಉದಯ ಆಗ್ತದೆ ಅಂದಾಗ ಬೆಳಗ್ಗೆ ಒಂದು 5:30-6 ಗಂಟೆ ಸಮಯ ಒಳಗಡೆ ಆದಷ್ಟು ಕೂಡ ಸಾಸಿವೆ ಎಣ್ಣೆಯನ್ನು ಅರಳಿ ಮರದ ಬುಡದಲ್ಲಿ ಹಚ್ಚಿ ಬರಬೇಕು. ಮ್ಯಾಕ್ಸಿಮಮ್ ಇದನ್ನು ಮಾಡ್ತಾ ಬನ್ನಿ. ಅತ್ಯಂತ ಸುಲಭ ಪರಿಹಾರಗಳಲ್ಲೊಂದು. ಶನಿ ಪರಮಾತ್ಮ ಕೆಟ್ಟವನಾಗಿದ್ದಾನೆ ನನ್ನ ಜಾತಕದಲ್ಲಿ ಅಂತಕ್ಕಂಥವ್ರಿಗೆ ಅತ್ಯಂತ ಸರಳ ಪರಿಹಾರಗಳಲ್ಲಿ ಒಂದು. ಹಾಗೆಯೇ ನೋಡಿ, ಪ್ರತ್ಯೇಕ ಮಂಗಳವಾರ ಸುಂದರಕಾಂಡ ಶ್ರವಣವನ್ನು ಮಾಡಬೇಕು. ಸುಂದರಕಾಂಡ ನಿಮಗೆ ಬುಕ್ಕಿದರೆ ಬುಕ್ಕನ್ನು ಓದ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಈ ಸುಂದರಕಾಂಡದ ಪಠಣೆಯಿಂದ ಶನಿಯ ಪರಮಾತ್ಮ ಸಂಪ್ರೀತನಾಗಿ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ಕೂಡ ಇದೆ. ಸಾಧ್ಯವಾದರೆ ಶ್ರವಣ ನಕ್ಷತ್ರದಲ್ಲಿ ಬನ್ನಿ ಗಿಡದ ಬೇರನ್ನು ತರಬೇಕು. ಶ್ರವಣ ನಕ್ಷತ್ರ ಇರ್ತಕ್ಕಂಥ ಸಂದರ್ಭದಲ್ಲಿ ಬನ್ನಿ ಗಿಡದ ಬೇರನ್ನು ತಂದು ಕಪ್ಪು ವಸ್ತ್ರದಿಂದ ಅದನ್ನು ಕಟ್ಟಬೇಕು. ಅಥವಾ ಕಪ್ಪು ಒಂದು ಯಾವುದಾದ್ರೂ ಒಂದು ತಾಯತದಲ್ಲಿ ಹಾಕಿ ಕಪ್ಪು ದಾರದಿಂದ ನಿಮ್ಮ ಕೊರಳಲ್ಲಿ ಅದನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಶನಿಯ ಪರಮಾತ್ಮನ ಒಂದು ಉಪಟಳ ನಿಮಗೆ ಮ್ಯಾಕ್ಸಿಮಮ್ ಕಡಿಮೆ ಆಗ್ತಕ್ಕದಿರುತ್ತೆ. ಹಂಗೂ ಕೂಡ ತುಂಬ ಶನಿ ಅಶುಭನಾಗಿದ್ದಾನೆ, ಸಮಸ್ಯೆಯಾಗಿದ್ದಾನೆ ಅಂದರೆ ಕಪ್ಪು ಎಳ್ಳು ಜೊತೆಗೆ ಕಾಡಿಗೆ, ಸೋಂಪು, ಸೋಂಪಿನ ಕಾಳು ಗೊತ್ತು ನಿಮಗೆ, ಮುಂತಾದ ಇರ್ತಕ್ಕಂಥ ಮನೇಲಿ ಯಾವುದಿದೆಯೋ ಇವೆಲ್ಲ ನೋಡಿ, ಯಾವುದಿದೆ, ಕಪ್ಪು ಎಳ್ಳಿದೆಯಾ, ಕಾಡಿಗೆ ಇದೆಯಾ ಅಥವಾ ಸೋಂಪು ಇದೆಯಾ, ಇವೆಲ್ಲ ಏನು ಮಾಡಬೇಕು ಅಂದರೆ ಯಾವುದು ಲಭ್ಯವಿರುತ್ತೋ ಅದನ್ನು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಹಾಕ್ಕೊಂಡು ಸ್ನಾನವನ್ನು ಮಾಡಿ.
ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಶನೇಶ್ಚರಾಯ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಶನೇಶ್ಚರಾಯ ನಮಃ. ಈ ಮಂತ್ರವನ್ನು ಪಶ್ಚಿಮ ಅಭಿಮುಖವಾಗಿ ಕೂತು ಯಾರಿಗೆ ಶನಿಯ ಉಪಟಳ ಜಾಸ್ತಿ ಇದೆ, ಸಾಡೇ ಸಾತಿ ಅಥವಾ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಶನಿವಾರಗಳಂದು ಈ ಮಂತ್ರವನ್ನು ಪ್ರಾರಂಭವನ್ನು ಪ್ರತಿ ದಿವಸ ಈ ಮಂತ್ರವನ್ನು ಹೇಳ್ತಾ ಬನ್ನಿ. ಬೀಜಾಕ್ಷರಿಯ ಮಂತ್ರ, ಇದರಿಂದ ಹೇಳ್ದಷ್ಟು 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 ಅಭಿವೃದ್ಧಿ ಆಗ್ತಕ್ಕಂಥದ್ದು ಸತ್ಯ. ಇದು ಶನಿಯ ಪರಮಾತ್ಮನ ಒಂದು ನಿಮಗೆ ಸಮಸ್ಯೆಗೆ ದೂರ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆಯೇ ಸರ್ಪದೋಷವಿದೆ, ಸರ್ಪಶಾಂತಿ ಮಾಡಿಸ್ಬೇಕು ಅಂತ ಯಾರಾದರೂ ನಿಮ್ಮ ಹೇಳಿದ್ರೆ ಜ್ಯೋತಿಷಿಗಳು ಆ ಪೂಜೆ ಮಾಡ್ಕೋಬೇಕು, ಈ ಸರ್ಪಶಾಂತಿ ಸಂಸ್ಕಾರ ನಮಸ್ಕಾರ ಮಾಡ್ಕೋಬೇಕು ಅಂತಾರೆ, ಜಸ್ಟ್ ಈ ಕಾರ್ಯ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ರಾಹುವಿನ ದೋಷ ಜನ್ಮದಲ್ಲೇ ಬರೋದಿಲ್ಲ. ಅತ್ಯಂತ ಸರಳ ಪರಿಹಾರಗಳಲ್ಲೊಂದು ನೋಡಿ, ಯಾವಾಗಲೂ ಕೂಡ ರಾಹು ದೋಷ ಇದ್ರಂದರೆ ಒಂದು ಬೆಳ್ಳಿಯ ಒಂದು ತುಂಡು ಅಥವಾ ಬೆಳ್ಳಿಯ ಆಗಿರ್ತಕ್ಕಂಥ ಸ್ಕ್ವೇರ್ ಶೇಪ್ ಆಗಿರ್ತಕ್ಕಂಥದ್ದನ್ನು ಕೊರಳಲ್ಲಿ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಮ್ಯಾಕ್ಸಿಮಮ್ ನಿಮಗೆ ಸದ್ಬುದ್ಧಿಯನ್ನು ಕೊಡ್ತಕ್ಕಂಥಿರುತ್ತೆ. ತುಂಬ ವಯಸ್ಸಾಗಿರ್ತಕ್ಕಂಥವ್ರು ಯಾರು ದುಡ್ಡಿರಲ್ವೋ, ಅವರಿಗೆ ಹಣವಿರಲ್ವೋ, ಏನಾದರೂ ತಗೊಳ್ಳೋಕ್ಕೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ರಾಹು ಸಮಸ್ಯೆ ಇರ್ತಕ್ಕಂಥವ್ರು ಪ್ರತಿ ಸಾರಿ ಸಾಧ್ಯವಾದಷ್ಟು ಕೂಡ ದುರ್ಗಾ ಮಂತ್ರವನ್ನು ಜಪವನ್ನು ಮಾಡಬೇಕು. ದುರ್ಗಾ ಮಂತ್ರಕ್ಕೆ ಕೆಂಪು ದಾಸವಾಳ ಅಥವಾ ಕಣಗಲೆ ಪುಷ್ಪವನ್ನು ಕೊಟ್ಟು ಆಗಿಂದಾಗೆ ಓಂ ರೀಂ ದುಂ ದುರ್ಗಾ ಯೈ ನಮಃ. ನಿಜವಾಗ್ಲೂ ರಾಹುನ ಉಪಟಳ ಇರ್ತಕ್ಕಂಥವ್ರು ಈ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇದ್ದೇನೆ, ರಾಹುವಿಂದ ಏನೇ ಸಮಸ್ಯೆ ಬಂದರೂ ಅದು ಉಪಶಮನವಾಗ್ತದೆ. ಪಂಚಮದಲ್ಲಿ ರಾಹು ಇದ್ದ ಗರ್ಭಪಾತವಾಗ್ತದೆ, ಮಕ್ಕಳಾಗ್ತಾ ಇಲ್ಲ, ಟೂ ಮಾಡಿ ಇದನ್ನು ಕೆಲಸ ನೋಡಿ. ಒಂದು ಕಂಚಿನ ಪಾತ್ರೆಯಲ್ಲಿ ತಾಜಾ ಅಂದರೆ ಅದಷ್ಟು ಕೂಡ ಫ್ರೆಶ್ ಆಗಿರ್ತಕ್ಕಂಥ ಮೂಲಂಗಿಯನ್ನು ಇರ್ಕೋಬೇಕು. ಇದನ್ನು ಕಂಚಿನ ಪಾತ್ರೆಯೊಳಗೆ ತಾಜಾ ಮೂಲಂಗಿಯನ್ನು ಯಾವುದಾದ್ರು ಧರ್ಮಕ್ಷೇತ್ರದಲ್ಲಿ ಅದನ್ನು ಕೊಡಿ, ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಶನಿವಾರ ಈ ಕೆಲಸವನ್ನು ಮಾಡಬೇಕು. ರಾಹುವಿನ ಸಮಸ್ಯೆ ಇದೆ, ಶತ್ರುಬಾಧೆ ಇದೆ ಅಂತಕ್ಕಂಥವ್ರು ಈ ಕೆಲಸವನ್ನು ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ನೋಡಿ, ರಾಹುವಿಂದ ತುಂಬ ಸಮಸ್ಯೆ ಬರ್ತಿದೆ, ರೋಗ ಬಾಧೆ ಇದೆ, ಮೈಗ್ರೇನ್ ಜಾಸ್ತಿ ಇದೆ ಅಂತಕ್ಕಂಥವ್ರು, ತುಂಬ ಮೈಗ್ರೇನ್ ಬರ್ತಿದೆ, ಮೆಂಟಲ್ ಸ್ಟ್ರೆಸ್ ಇದೆ ಅಂತಕ್ಕಂಥವ್ರು ನೋಡಿ, ತಮ್ಮ ಶರೀರ ಭಾರ ಅಂದರೆ ನಿಮ್ಮ ಎಷ್ಟು ತೂಕ ಇದ್ದೀರೋ ಅಷ್ಟು ತೂಕಕ್ಕೆ ಸಮನಾಗಿರ್ತಕ್ಕಂಥದ್ದನ್ನು ಜೋಳ ನಿಮ್ಮ ತೂಕದ ಪೂರ್ತಿ ಸಮ ಆಗಿರ್ತಕ್ಕಂಥವ್ರು, ಯಾರಿಗೆ ತುಂಬ ಬಾಧಿತ ರೋಗ ಬಾಧಿತ ಇದೆ ಅಂತಕ್ಕಂಥವ್ರು ಅದನ್ನು ನೀರಲ್ಲಿ ಪ್ರವಾಹ ಅಂದರೆ ಹರಿತಕ್ಕಂಥ ನೀರಿನಲ್ಲಿ ಅದನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ವರ್ಷಕ್ಕೆ 2 ಬಾರಿ ಆದರೂ ಮಾಡಿ. ನೀವು ಅಬೌಟ್ 60 kg ಇದ್ದರೆ 60 kg ತೊಗೊಳ್ಳಿ. 60 kg ತೂಕದ ಜೋಳವನ್ನು ನೀರಲ್ಲಿ ಪ್ರವಾಹವನ್ನು ಮಾಡ್ತಕ್ಕಂಥ ಕಾರ್ಯ. ನೋಡಿ, ಸಾಧ್ಯವಾದಷ್ಟು ತುಂಬ ಅನಿಷ್ಟಕರವಾಗಿರ್ತಕ್ಕಂಥ ರಾಹು ಇದ್ದಾನೆ, ಅಷ್ಟಮ ಸ್ಥಾನ ದ್ವಾದಶ ಭಾವದಲ್ಲಿದ್ದಾನೆ ಎಂದಾಗೆ ಗರಿಕೆ ಮತ್ತು ಎಳ್ಳಿನ ಎಲೆ, ಗರಿಕೆ ಅಥವಾ ಎಳ್ಳಿನ ಎಲೆ ಅತ್ಯಂತ ಸುಲಭ ಪಾತ್ರವನ್ನು ವಹಿಸುತ್ತೆ. ಯಾವುದಾದ್ರೂ ನಿಮ್ಮ ಇದ್ದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನೀರಿನಲ್ಲಿ ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ. ಗರಿಕೆ ಅಥವಾ ಎಳ್ಳಿನ ಎಲೆ ಇದು ರಾಹುವಿನ ಉಪಟಳವನ್ನು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ನೋಡಿ, ಶನಿವಾರ ಮಧ್ಯಾಹ್ನದ ದಿನ ಯಾವುದಾದ್ರೂ ಒಂದು ಲೋಹದ ಅಖಂಡ ಉಂಗುರ, ಯಾವುದಾದ್ರೂ ಲೋಹದ ಉಂಗುರವನ್ನು ನೀವು ಧಾರಣೆ ಹಸುವಿನ ಹಾಲಿನಲ್ಲಿ ಮುಳುಗಿಸಿ ತದನಂತರ ಅದನ್ನು ತೊಳೆದು ಬಲಗೈ ಮಧ್ಯದ ಬೆರಳಿಗೆ ಧಾರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಲೋಹದ ಉಂಗುರ ಇದು ಕೂಡ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಯನ್ನು ಉಪಟಳವನ್ನು ದೂರ ಮಾಡುತ್ತೆ. ಓಂ ರಾಂ ಹ್ರೀಂ ಭ್ರೌಂ ಸಹ ಸೂರ್ಯ ಸಹ ರಾಹುವೇ ನಮಃ. ಓಂ ರಾಂ ಹ್ರೀಂ ಭ್ರೌಂ ಸಹ ರಾಹುವೇ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ಕನಿಷ್ಠ ಪಕ್ಷ 108 ಬಾರಿ ಪಶ್ಚಿಮಾಭಿಮುಖವಾಗಿ ಕೂತು ಮಂತ್ರವನ್ನು ಪಠನೆ ಮಾಡಿ. ರಾಹುವಿಂದ ಏನೇ ಸಮಸ್ಯೆಗಳು ಬಂದರೂ ಇವೆಲ್ಲ ಉಪಶಮನವಾಗಿ ಜಾತಕ ಸ್ಟ್ರಾಂಗ್ ಆಗ್ತದೆ. ಹಾಗೆ ಕೇತುವಿನ ಸಮಸ್ಯೆ ಇದೆ ಗುರುಗಳೇ, ನನ್ನ ಜಾತಕದಲ್ಲಿ ಕೇತು ದ್ವಾದಶ ಭಾವದಲ್ಲಿದ್ದಾನೆ, ಹಾಗೆ ಪಂಚಮ ಸ್ಥಾನದಲ್ಲಿ ಕೇತು ಇದ್ದಾನೆ, ಮಕ್ಕಳಾಗೋದ್ರಲ್ಲಿ ಸ್ವಲ್ಪ ವಿಳಂಬವಾಗ್ತಿದೆ ಅಂತಕ್ಕಂಥವ್ರು, ಮಾಟಾಮಂತ್ರ ದುಸ್ವಪ್ನಗಳು ಆಗಿದೆ, ಕೇತು ನನ್ನ ಜಾತಕದಲ್ಲಿ ಶುಭವಿಲ್ಲ, ಲಗ್ನದಲ್ಲಿದ್ದಾನೆ, ಅನೇಕ ರೀತಿಯ ಕುಟುಂಬ ಸ್ಥಾನದಲ್ಲಿದ್ದ ಕೇತು ಡಿಸ್ಟ್ರಾಕ್ಷನ್ಸ್, ಎರಡರ ಸ್ಥಾನದಲ್ಲಿದ್ದಾನೆ, ಕುಟುಂಬ ಹಣಕಾಸು ಎಲ್ಲ ಸಮಸ್ಯೆಗಳು ಕೊಡ್ತಾ ಇದೆ. ಕೇತುವಿನ ಪರಿಹಾರಕ್ಕೋಸ್ಕರ ಈ ಸರಳವಾಗಿರ್ತಕ್ಕಂಥ ಪರಿಹಾರ ಹೇಳ್ತೀನಿ. ಭಾಳ ವಿಶೇಷವಾಗಿರ್ತಕ್ಕಂಥ ಎಳ್ಳು, ಬಿಳಿ ಎಳ್ಳು ತಗೊಳ್ಳಿ, ಹಾಗೆ ನಿಂಬೆಹಣ್ಣು ಅಥವಾ ಬಾಳೆಹಣ್ಣು, ನಿಂಬೆಹಣ್ಣು, ಬಾಳೆಹಣ್ಣು ಅಥವಾ ಎಳ್ಳು, ಬಿಳಿ ಎಳ್ಳನ್ನು ಯಾರಿಗಾದರೂ ಅಥವಾ ಅನಾಥಾಶ್ರಮಗಳಿಗೋ ಮುಂತಾದ ದೇವಸ್ಥಾನಗಳಿಗೋ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕೇತು ಉಪಟಳವಿದ್ದಾಗ ಇದೊಂದು ಸರಳ ಪರಿಹಾರಗಳಲ್ಲಿ ಒಂದು ಕೂಡ. ನೋಡಿ, ಹಾಗೆ 9 ವರ್ಷದ ಕನ್ಯೆಯರು, 9 ವರ್ಷದ ಕನ್ಯೆಯರಿಗೆ ಆಗಿಂದಾಗೆ ಸಿಹಿಯ ಭೋಜನವನ್ನು ಕೊಡಿಸ್ತಾ ಬನ್ನಿ. ಇದಕ್ಕಿಂತ ಸರಳ ಪರಿಹಾರ ಎಲ್ಲೂ ಇಲ್ಲ, ಅತ್ಯಂತ ಸರಳ. ಯಾರಿಗೆ ಕೇತು ಸಮಸ್ಯೆ ಇದೆಯೋ ಅವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕದ್ದು ಕನ್ಯೆಯರಿಗೆ ಸಿಹಿಯ ಪದಾರ್ಥಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ನೋಡಿ, ಕೇತು ಸಮಸ್ಯೆ ಇದ್ದಲ್ಲಿ ಅಷ್ಟಮ ಸ್ಥಾನದಲ್ಲಿ ಕೇತು, ಲಗ್ನದಲ್ಲಿ ಕೇತು, ಎರಡರ ಸ್ಥಾನದಲ್ಲಿ ಕೇತು, ಸಪ್ತಮದಲ್ಲಿ ಕೇತು, ಪಂಚಮದಲ್ಲಿ ಕೇತು ಇರ್ತಕ್ಕಂಥವ್ರು ಯಾವುದಾದ್ರೂ ಒಂದು ದೊಡ್ಡ ಜಲಾಶಯ, ಪವಿತ್ರವಾಗಿರ್ತಕ್ಕಂಥ ಜಲಾಶಯದ ಆ ಡ್ಯಾಮಿನ ನೀರನ್ನು ತಗೊಂಬಂದು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥ, ಮನೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದರಿಂದ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಹಾಗೆ ನೋಡಿ, ಇನ್ನೊಂದು ವಿಶೇಷ ಏನು ಮಾಡ್ಕೋಬೋದು, ಕೇತು ಸಮಸ್ಯೆ ಇದ್ದರೆ ನಮ್ಮಲ್ಲಿ ಕೊಬ್ಬರಿ ಸಿಗುತ್ತೆ. ಆ ಕೊಬ್ಬರಿಯನ್ನು ತೂತ ಕೊರಿರಿ, ಅಂದರೆ ಸ್ವಲ್ಪ ಮೇಲ್ಗಡೆ ತೂತವನ್ನು ಕೊರೆದ್ಬಿಟ್ಟು ನೀವು ಮಾಡಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪರಿಹಾರ, ಅದರಲ್ಲಿ ಒಣದ್ರಾಕ್ಷಿಯನ್ನು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಮಟ್ಟಿಗೆ ಒಣದ್ರಾಕ್ಷಿಯನ್ನು ತುಂಬಿ ಯಾವುದಾದ್ರೂ ಅಂದರೆ ನಿಮ್ಮ ಮನೆಯ ಇಲ್ಲಾದರೂ ಆವರಣ ಆಗಿರ್ಬೋದು, ಆ ಭೂಮಿಯಲ್ಲಿ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ನೋಡಿ. ಅದರೊಳಗಡೆ ದ್ರಾಕ್ಷಿಯನ್ನು ತುಂಬಿ ತದನಂತರ ಯಾವುದಾದ್ರೂ ಭೂಮಿಯಲ್ಲಿ ಒಣಗಿಸಿ, ಯಾವಾಗಾದ್ರೂ ಆಗಿಂದಾಗೆ ಕುರಿಗಳಿಗೆ ಹಸಿ ಮೇವನ್ನು, ಹಸಿ ಹುಲ್ಲನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರ್ತಕ್ಕಂಥದ್ದು ಈ ನಿಮಗೆ ಸುಲಭ ಪರಿಹಾರ, ಕೇತುವಿನ ಒಂದು ಸಮಸ್ಯೆ ಉಪಟಳವನ್ನು ದೂರ ಮಾಡಲಿಕ್ಕೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ನೋಡಿ. ಹಾಗೆ ಗುರುವಾರ ದಿನ ಅಶ್ವಗಂಧದ ಬೇರನ್ನು ಬೆಳ್ಳಿಯ ಒಂದು ತಾಯ್ತದಲ್ಲಿ ಇರಿಸ್ಕೊಂಡು ಆಕಾಶ ನೀಲಿ ಅಂದರೆ ಬ್ಲೂ ಕಲರ್ ಒಂದು ದಾರದಲ್ಲಿ ಕತ್ತಿಗೆ ಧಾರಣೆಯನ್ನು ಮಾಡಬೇಕು. ಅಶ್ವಗಂಧದ ಬೇರು ಗುರುವಾರ ದಿನ ಕೇತುವಿನ ಉಪಟಳ ಮ್ಯಾಕ್ಸಿಮಮ್ ಕಡಿಮೆ ಆಗ್ತಕ್ಕದಿರುತ್ತೆ. ನೋಡಿ, ಸಾಧ್ಯವಾದಷ್ಟು ಕೂಡ ಕೇತುವಿನ ನಕ್ಷತ್ರದಲ್ಲಿ ಕೇತು ನಕ್ಷತ್ರ, ಮಖ ನಕ್ಷತ್ರ, ಮೂಲ ನಕ್ಷತ್ರ, ಈ ನಕ್ಷತ್ರಗಳು ಬರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರ. ಈ ಅಶ್ವಿನಿ, ಮಖ ಹಾಗೆ ಮೂಲ ನಕ್ಷತ್ರಗಳಲ್ಲಿ ನೀವು ಸಾಧ್ಯವಾದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಅರಿತಕ್ಕಂಥ ನೀರಿಗೆ ವಿಸರ್ಜನೆಯನ್ನು ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಕೇತು ಉಪಟಳ ಇದ್ದರೆ ಮ್ಯಾಕ್ಸಿಮಮ್ ಕಡಿಮೆ ಆಗುತ್ತೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತುವೆ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತುವೇ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ನೀವು ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿ, ಉತ್ತರಾಭಿಮುಖವಾಗಿ ಕೂತು ಈ ಮಂತ್ರವನ್ನು ಹೇಳ್ತಾ ಬನ್ನಿ. ಖಂಡಿತವಾಗಿ ಕೇತು ಸಮಸ್ಯೆ ಇದ್ದರೆ ಪಾಸಿಟಿವ್ ಕೇತು ಆಗುತ್ತೆ, ಶುಭವನ್ನು ಕೊಡುತ್ತೆ. ಯಾರ ಜಾತಕದಲ್ಲಿ ಶನಿ ರಾಹು ಕೇತು ಸಮಸ್ಯೆ ಇದೆಯೋ ಈ ಸರಳ ಪರಿಹಾರ ನಿಮಗೆ ಮ್ಯಾಕ್ಸಿಮಮ್ ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.